ಸ್ನೇಹಿತರೆ ನಮಸ್ಕಾರ. ಈಗ ಲಾಂಗ್ ಜಂಪ್ ಮತ್ತು ಹೈ ಜಂಪ್ ಹತ್ರ ಬಂದಿದ್ದೀವಿ. ಈಗ ಹೈ ಜಂಪ್ಗೆ ನಾನು ನಾಳೆ ತೋರಿಸ್ತಾ ಹೋಗ್ತೀನಿ. ಇವತ್ತು ಲಾಂಗ್ ಜಂಪ್ಗೆ ಮಕ್ಕಳು ರೆಡಿ ಇದ್ದಾರೆ, ನೋಡೋಣ. ಏಕೆಂದರೆ ಈಗ ಹೋಬಳಿ ಮಟ್ಟದಲ್ಲಿ ಪ್ರಾಥಮಿಕ ವಿಭಾಗದಲ್ಲಿ ಒಂದು ಮಗು ಪ್ರಥಮ ಸ್ಥಾನವನ್ನು ಪಡೆದಿದೆ. ಸೊ ಆ ಮಗು ಯಾವ ರೀತಿ ಜಂಪ್ ಮಾಡಿದೆ ಸರ್, ಅದು ಆ ಮಗು ಎಷ್ಟು ಅಡಿ ಅಂತ ಹೇಳ್ತೀರಾ ನೀವು? ಫೀಟ್ ಅಂತ ಹೇಳ್ತೀರಾ?
ಸರ್, ಫೀಟ್ ಮೀಟ್ರ್ ಬರುತ್ತೆ.
ಹ್ಞೂ.
ಅವಳು ಮೂರು ಮೀಟ್ರು ಮತ್ತು ತೊಂಬತ್ತೈದು ಸೆಂಟಿಮೀಟ್ರಷ್ಟು ಮಗು
ಈಗ ವಲಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದಿದೆ ಆ ಮಗು.
ಪ್ರಥಮ ಸ್ಥಾನವನ್ನು ಪಡೆದಿದೆ ಸರ್ ಅದು.
ನೋಡೋಣ ಆ ಮಗುನ.
ನೋಡೋಣ ಸರ್, ಅವಳು ಎಷ್ಟು ನೆಗಿತಾಳೆ, ಹೇಗೆ ನೆಗಿತಾಳೆ ಅಂತ.
ನೋಡಿ, ಆ ಮಗುವಿನ ರನ್ನಿಂಗ್ ಕೌಶಲ್ಯವನ್ನು ನೋಡಿದಾಗ ಸಂಜಯ್ ಸರ್, ಈಗ ಅದು ಎಷ್ಟು ಮೀಟ್ರ್ ಬರ್ಬೋದು ಅಂತ ಹೇಳ್ತೀರಾ?
ಮೂರುವರೆ, ಮೂರು ಮುಕ್ಕಾಲು ಬರ್ತದೆ ಸರ್.
ಪ್ರೌಢಶಾಲಾ ಪ್ರೌಢಶಾಲಾ ವಿಭಾಗ ವಿದ್ಯಾರ್ಥಿನ ಇದು?
ಹಾಂ, ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿ ಅವನು.
ಹ್ಞೂ ಹ್ಞೂ.
ಇವನು ಐದೂವರೆ ಆರು ಹತ್ತತ್ರ ನೆಗಿತಾನೆ ಸರ್ ಅವನು.
ಓಕೆ ಓಕೆ ಮತ್ತೆ ಯಾರಾದರೂ ಇದ್ದಾರಾ?
ಹಾಂ, ಮತ್ತೊಬ್ಬ ಮತ್ತೊಬ್ಬ ವಿದ್ಯಾರ್ಥಿ ಹರ್ಷಿತ್ ಅಂತೇಳಿ, ಇವನು ತ್ರಿಬಲ್ ಜಂಪ್ನ ಆಯ್ಕೆ ಮಾಡ್ಕೊಂಡಿದ್ದಾನೆ.
ಹ್ಞೂ. ಓಕೆ.
ಇವನು ಉತ್ತಮವಾದ ಒಂದು ಜಂಪನ್ನು ಪ್ರದರ್ಶನ ಮಾಡ್ತಾನೆ.
ಓ Super sir. ಅದು ಬೀಳುವಾಗ ಮತ್ತು ಏಳುವಾಗ ದಯಮಾಡಿ ಅದರ ಬಗ್ಗೆ ಸ್ವಲ್ಪ ನೀವು ಗಮನವನ್ನು ಕೊಡಿ.
ಹಾಂ ಸರ್, ಇವು ಹೇಳಿದ್ದೀನಿ ಸರ್, ಹೇಳಿದ್ದೀನಿ. ಮಕ್ಕಳು ಫಿಸಿಕಲಿಯಾಗಿ ಸ್ವಲ್ಪ ಫಿಟ್ಟಾಗಿ ಫಿಸಿಕಲಿಯಾಗಿ ಫಿಟ್ ಆಗಿದ್ದಾರೆ, ಅದರಲ್ಲಿ ಹೇಳೋ ಮಾತಿಲ್ಲ. ಈ ಒಂದು ಉದ್ದ ಜಿಗಿತವನ್ನು ಅಂದರೆ ಲಾಂಗ್ ಜಂಪನ್ನು ಯಾವ ಯಾವುದೇ ಒಬ್ಬ ವ್ಯಕ್ತಿ ನೆಗಿಬೇಕು ಅಂತ ಅಂದರೆ ಅಂದರೆ ಸರ್, ಆ ವ್ಯಕ್ತಿ ದೈಹಿಕವಾಗಿ ಸದೃಢನಾಗಿರ್ಬೇಕಾಗುತ್ತೆ.
ಓಕೆ ಓಕೆ.
ಯಾಕಂದರೆ ಸ್ಪೀಡು ಅಷ್ಟೇ ಮುಖ್ಯ ಈ ಒಂದು ಸ್ಪರ್ಧೆಗೆ. ಸ್ಪೀಡ್ ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಇದನ್ನು ನೆಗೆಯೋಕ್ಕಾಗಲ್ಲ.
ಹ್ಞೂ ಹ್ಞೂ
ಸ್ಪೀಡ್ ಜೊತೆಗೆ ಒಂದು ಚಾಣಕ್ಯತನ ಇರಬೇಕು, ಕೌಶಲ್ಯವನ್ನು ಚೆನ್ನಾಗಿ ಹೊಂದಿರಬೇಕಾಗುತ್ತೆ. ಬಿದ್ದ ತಕ್ಷಣ ಆ ವ್ಯಕ್ತಿ ಯಾವ ಥರ ಏಳಬೇಕು ಅನ್ನೋದೆಲ್ಲ ಇಂಪಾರ್ಟೆಂಟ್ ಇದೆ.
ಹ್ಞೂ ಹ್ಞೂ. ಇದು ತ್ರಿಬಲ್ ಜಂಪ್ ಅಂತ ಹೇಳ್ತಾರಾ?
ಇದು ತ್ರಿಬಲ್ ಚಂದ್ ಜಂಪ್ ಅಂತ ಹೇಳ್ತಾರೆ. ಮೂರು ಸ್ಟೆಪ್ಪುಗಳನ್ನು ಉಳ್ಳುವಂತಹ ಒಂದು ಸ್ಪರ್ಧೆ.
ಹ್ಞೂ ಹ್ಞೂ
ಈ ಹುಡುಗ ಮಧು ಅಂತ ಹೇಳಿ, ಇವನು ಆರು ಮೀಟರ್ಗಳಷ್ಟು ಎತ್ತರವನ್ನು ನೆಗಿತಾನೆ.
ಹ್ಞೂ.
ನೋಡಿ, ಎಷ್ಟು ಜಂಪ್ ಮಾಡಿದ ತಕ್ಷಣ ಎಷ್ಟು ಕೌಶಲ್ಯವನ್ನು ಪಡೀತಾ ಇದ್ದಾನೆ.
ಪರವಾಗಿಲ್ಲ, ಮಕ್ಕಳು ಭಾಳ ಉತ್ಸುಕತೆಯಿಂದಿದ್ದಾರೆ.
ಹೌದು ಸರ್, ಇದ್ದಾರೆ.
ಇರಲಿ ಸರ್, ನಿಮ್ಮ ಪ್ರಯತ್ನಕ್ಕೆ ಖಂಡಿತ ಪ್ರತಿಫಲ ಇದ್ದೇ ಇರುತ್ತೆ.
ಇವಳು ಶಿಲ್ಪ ಅಂತ ಹೇಳಿ, ಆರನೇ ತರಗತಿ ಮಗು ಇದು.
ಹ್ಞೂ ಹ್ಞೂ. ಆರನೇ ತರಗತಿ.
ಆರನೇ ತರಗತಿ ಸರ್.
ವಾವ್, ಸೂಪರ್. ಹಾಂ.
ಇವಳು ಈ ವರ್ಷ ಏನಾಗಿದೆ ಅಂದರೆ ಅಂಡರ್ ಫೋರ್ಟೀನ್, ಅಂಡರ್ ಸೆವೆಂಟೀನ್ ಅಂತ ಎರಡು ವಿಭಾಗಗಳು ಮಾಡಿದ್ದಾರೆ.
ಹ್ಞೂ ಹ್ಞೂ.
ಈ ಒಂದು ಹುಡುಗಿ ತೇಜಸ್ವಿನಿ ಅಂತೇಳಿ ಪ್ರೌಢಶಾಲಾ ವಿಭಾಗಕ್ಕೆ ಬರ್ತಾಳೆ.
ಹ್ಞೂ ಪ್ರೌಢಶಾಲಾ ವಿಭಾಗದ ಹುಡುಗಿಯರ ವಿಭಾಗ.
ಅಂದರೆ ಅಂದರೆ ಎಂಟನೇ ತರಗತಿ ಹುಡುಗಿಯರ ವಿಭಾಗದಲ್ಲಿ ಇವಳು ಇವಳು ಸಹ ಒಂದು ಲಾಂಗ್ ಜಂಪನ್ನು ಮಾಡ್ತಾಳೆ.
ಹಾಂ ಸರ್. ಹ್ಞೂ ಈಗ ಅದರಲ್ಲಿ ಹಿಂದೆ ಕೈ ಹಾಕ್ತಾರಲ್ಲ, ಅದು ಹಾಕಿದ್ರೆ ಹೇಗೆ ಸರ್?
ಹಾಗೆ ಮಾಡೋಂಗಿಲ್ಲ ಸರ್. ಹಾಗೆ ಮಾಡಿದ್ರೆ ಫೌಲು ಅನ್ನೋದಕ್ಕಿಂತ ಹೆಚ್ಚಾಗಿ ಅಳತೆ ಕಡಿಮೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ನಾಲ್ಕು ಮೀಟ್ರ್ ನೆಗೆದಿರ್ತೀವಿ ಅಂತಂದರೆ ಆ ಒಂದು ಮಗು ನಾಲ್ಕು ಮೀಟ್ರ್ ಜಿಗಿದು ಹಿಂದೆ ಕೈ ಬಿಟ್ಬಿಟ್ರೆ ನಾವು ಮಗು ನಾಲ್ಕು ಮೀಟ್ರ್ ನೆಗೆದಿರೋದೇ ವ್ಯರ್ಥ ಆಗುತ್ತೆ.
ಹ್ಞೂ ಹ್ಞೂ
ಆ ಥರ ಆಗುತ್ತೆ ಸರ್.
ಹ್ಞೂ ಹ್ಞೂ ಈ ಮಗು ವಿದ್ಯಾರ್ಥಿ ಪರಿಚಯ ಆಗಲಿಲ್ಲ.
ಇವನು ಹರ್ಷಿತ್ ಅಂತ ಹೇಳಿ, ಇವನು ಹತ್ತನೇ ತರಗತಿ ವಿದ್ಯಾರ್ಥಿ.
ಹ್ಞೂ ಹ್ಞೂ
ಇವನು ತ್ರಿಬಲ್ ಜಂಪನ್ನು ನೆಗಿತಾನೆ.
ಹ್ಞೂ ಹ್ಞೂ ಇರಲಿ ಸರ್, ನಮಗೆ ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ನಾನು ಮೀಟ್ ಆಗ್ತೀನಿ.
ಹ್ಞೂ, ಓಕೆ okay sir, thank you.
ಧನ್ಯವಾದಗಳು.